ಈ ವಿಡಿಯೋದಲ್ಲಿ ನಾನು 50 ಸಮಾನಾರ್ಥಕಗಳು ಹಾಗೂ 50 ನಾನಾರ್ಥಕಗಳಿಗೆ ಆನ್ಸರನ್ನು ಕೊಟ್ಟಿದ್ದೀನಿ. ಇದಿಷ್ಟು ಇಂಪಾರ್ಟೆಂಟೇ ಆಗಿರುತ್ತೆ. ನೀವು ಇಷ್ಟನ್ನು ನೋಡ್ಕೊಂಡು ಹೋದರೆ ಸಾಕು, ಎಕ್ಸಾಮಲ್ಲಿ ಇಷ್ಟರೊಳಗೇನೆ ಬರುವಂಥದ್ದು. ಹಾಗಾಗಿ ಆನ್ಸರ್ನ ಒಂದ್ಸಲಿ ನೋಡ್ಕೊಳ್ಳಿ. ಮೊದಲಿಗೆ ಸಮಾನಾರ್ಥಕ ಪದಗಳನ್ನ ನೋಡೋದಾದರೆ ಫಸ್ಟ್ ಒನ್ ಬಂದು ಚಂದ್ರ ಇದೆ. ಇದಕ್ಕೆ ಆನ್ಸರ್ ಬಂದು ಸೋಮ, ಶಶಿ, ತಿಂಗಳು. ಹೀಗೆ ನಿಮಗೆ ಇನ್ನೂ ಗೊತ್ತಿದ್ರೆ ನೀವು ಎಕ್ಸ್ಟ್ರಾ ಬರೀಬೋದು. ಇನ್ನು ಸೆಕೆಂಡ್ ಒನ್ ಬಂದು ಕಾಂತಾರ. ಇದಕ್ಕೆ ಕಾಡು, ಅರಣ್ಯ, ಕಾನನ ಈ ರೀತಿ ಬರಿಬೋದು. ಇನ್ನು ಮೂರನೇದು ಬಾನು, ಇದಕ್ಕೆ ಆಕಾಶ, ಗಗನ. ಇನ್ನು ನಾಲ್ಕನೇದು ಕೂಳು, ಇದಕ್ಕೆ ಅನ್ನ, ಓಗರ ಅಂತ ಬರಿಬೋದು. ಇನ್ನು ಐದನೇದು ನಾರಿ, ಇದಕ್ಕೆ ಹೆಣ್ಣು, ಮಹಿಳೆ, ಸ್ತ್ರೀ ಈ ರೀತಿ ಬರಿಬೋದು. ಇನ್ನು ಆರನೇದು ಕಾಳ ಅಂದರೆ ಕಪ್ಪು ಅಥವಾ ಕತ್ತಲು. ಇನ್ನು ಏಳನೇದು ಕಣ್ಣು, ಇದಕ್ಕೆ ಆನ್ಸರ್ ನೇತ್ರ, ಅಕ್ಷಿ, ನಯನ. ಇನ್ನು ಎಂಟನೇದು ಉರಗ ಅಂದರೆ ಹಾವು, ಸರ್ಪ. ಒಂಬತ್ತನೇದು ಮನೆ ಅಂದರೆ ಗೃಹ, ನಿವಾಸ, ಸದನ. 10ನೇದು ಅನಲ ಅಂದರೆ ಬೆಂಕಿ, ಕಿಚ್ಚು, ಅಗ್ನಿ, ಶಿಖಿ. ಇನ್ನು 11ನೇದು ನೋಡೋದಾದರೆ ಅದುರು ಅಂದರೆ ನಡುಕ, ಕಂಪಿಸು. 12ನೇ ಪ್ರಶ್ನೆ ಅಶ್ರು ಅಂದರೆ ಕಣ್ಣೀರು, ಬಾಷ್ಪ. 13ನೇ ಪ್ರಶ್ನೆ ಇನ ಅಂದರೆ ಭಾಸ್ಕರ, ರವಿ, ಅರ್ಕ. 14ನೇ ಪ್ರಶ್ನೆ ಇಂಗು ಅಂದರೆ ಒಣಗು, ಬತ್ತು, ಇಲ್ಲವಾಗು. 15ನೇ ಪ್ರಶ್ನೆ ಉಂಬು ಅಂದರೆ ತಿನ್ನು, ಆರೋಗಿಸು. 16ನೇ ಪ್ರಶ್ನೆ ಒಡಲು ಅಂದರೆ ಹೊಟ್ಟೆ, ಉದರ. ಇನ್ನು 17ನೇ ಪ್ರಶ್ನೆ ಉಪಟಳ, ಇದಕ್ಕೆ ಉತ್ತರ ತೊಂದರೆ, ಪೀಡಿಸು. 18ನೇ ಪ್ರಶ್ನೆ ಕಂತೆ ಅಂದರೆ ಹೊರೆ, ಕಟ್ಟು, ಗಂಟು. 19ನೇ ಪ್ರಶ್ನೆ ಕವಲು ಅಂದರೆ ಸೀಳು, ಬಗೆ, ಭಿನ್ನತೆ. 20ನೇದು ಕಡಲು ಅಂದರೆ ಸಬ್ದಿ, ಸಾಗರ, ಸಮುದ್ರ. ಅದು ಸಬ್ದಿ ಅಲ್ಲ, ಅಬ್ದಿ ಅಂತ ತಗೊಳ್ಳಿ. ಇನ್ನು 21ನೇ ಪ್ರಶ್ನೆ ಕಲಹ, ಇದಕ್ಕೆ ಉತ್ತರ ಜಗಳ, ಗಲಭೆ. ಇನ್ನು 22ನೇ ಪ್ರಶ್ನೆ ಕೊರಗು ಅಂದರೆ ಚಿಂತೆ, ಕಳವಳ, ಯೋಚಿಸು. ಇನ್ನು 23ನೇ ಪ್ರಶ್ನೆ ಚಿತ್ತ ಅಂದರೆ ಮನಸ್ಸು, ಬುದ್ಧಿ, ಬಗೆ. ಇನ್ನು 24ನೇದು ಛಾತಿ ಅಂದರೆ ಧೈರ್ಯ, ಕೆಚ್ಚು. 25ನೇದು ತೃಷೆ ಅಂದರೆ ದಾಹ, ಬಾಯಾರಿಕೆ. 26ನೇದು ತಮ ಅಂದರೆ ಕತ್ತಲು, ಇರುಳು, ರಾತ್ರಿ. 27ನೇದು ದಿಗಿಲು ಅಂದರೆ ಹೆದರಿಕೆ, ಭಯ. 28ನೇದು ದಿನ್ನೆ ಅಂದರೆ ದಿಬ್ಬ, ತಿಟ್ಟು. 29ನೇದು ಗುಡಿ ಅಂದರೆ ದೇವಸ್ಥಾನ, ದೇವಾಲಯ. 30ನೇದು ಧನ ಅಂದರೆ ಹಣ, ಕಾಂಚನ, ದುಡ್ಡು. ಇನ್ನು 31ನೇದು ಧಣಿ ಅಂದರೆ ಯಜಮಾನ, ಒಡೆಯ.
32ನೇ ಪ್ರಶ್ನೆ ಧನಿಕ ಅಂದರೆ ಸಿರಿವಂತ ಅಥವಾ ಶ್ರೀಮಂತ. ಇನ್ನು 33ನೇದು ತಾರೆ ಅಂದರೆ ನಕ್ಷತ್ರ, ಚುಕ್ಕಿ, ಅರಿಲ್ ಅಂತಲೂ ಬರುತ್ತೆ. ಇನ್ನು 34ನೇದು ನಿತ್ರಾಣ ಅಂದರೆ ನಿಶ್ಶಕ್ತಿ, ದುರ್ಬಲ, ಅಶಕ್ತ್ಯ. ಇನ್ನು 35ನೇದು ಪಥ ಅಂದರೆ ಮಾರ್ಗ, ದಾರಿ. 36ನೇದು ಪ್ರಮೋದ ಅಂದರೆ ಆನಂದ, ಹಿಗ್ಗು, ಸಂತೋಷ. 37ನೇದು ಪರಿಮಳ ಅಂದರೆ ಸುವಾಸನೆ, ಕಂಪು, ಸುಗಂಧ. 38ನೇದು ಪುಷ್ಪ ಅಂದರೆ ಹೂವು, ಕುಸುಮ. 39ನೇದು ಬಂಗಾರ ಅಂದರೆ ಕನಕ, ಚಿನ್ನ, ಸುವರ್ಣ. 40ನೇದು ಬಾಲಕ ಅಂದರೆ ತರುಣ ಅಥವಾ ಹುಡುಗ. ಇನ್ನು 41ನೇದು ಮರ ಅಂದರೆ ವೃಕ್ಷ, ತರು. 42ನೇದು ಮಾಹೆ ಅಂದರೆ ತಿಂಗಳು, ಮಾಸ. 43ನೇದು ಮಾರ ಅಂದರೆ ಮನ್ಮಥ, ಅನಂಗ ಅಂತಲೂ ಬರಿಬೋದು. 44ನೇದು ಮರ್ಕಟ ಅಂದರೆ ಕೋತಿ, ಮಂಗ. 45ನೇದು ರಮಣ ಅಂದರೆ ಪ್ರಿಯ, ಕಾಂತ, ನಲ್ಲ. 46ನೇದು ವಲ್ಲಭೆ ಅಂದರೆ ಹೆಂಡತಿ, ಪತ್ನಿ, ಅರ್ಧಾಂಗಿ. 47ನೇ ಪ್ರಶ್ನೆ ವ್ಯಾಘ್ರ ಅಂದರೆ ಕೋಪ, ಸಿಟ್ಟು, ಉಗ್ರ. 48ನೇ ಪ್ರಶ್ನೆ ಸಮರ ಅಂದರೆ ಯುದ್ಧ, ಕದನ. 49ನೇದು ಸೊರಗು ಅಂದರೆ ಬಾಡು, ಬತ್ತು, ಒಣಗು. ಇನ್ನು 50ನೇ ಪ್ರಶ್ನೆ ಸುತ ಅಂದರೆ ಮಗ, ಪುತ್ರ, ತನಿಜ. ಇದಿಷ್ಟರಲ್ಲೇನೆ ಸಮಾನಾರ್ಥಕಗಳನ್ನ ಕೇಳೋದು. ಇನ್ನು ನಾನಾರ್ಥಕಗಳನ್ನ ನೋಡೋಣ. ನಾನಾರ್ಥಕಗಳು ಅಂದರೆ ಒಂದೇ ಪದಕ್ಕೆ ನಾನಾ ಅರ್ಥಗಳನ್ನು ಕೊಡೋವಂಥದ್ದು. ಇದರಲ್ಲೂ 50 ಇದೆ, ಇದಿಷ್ಟರಲ್ಲೇನೆ ಬರೋವಂಥದ್ದು ನೋಡ್ಕೊಳ್ಳಿ. ಮೊದಲನೇದು ಸೂಳ್. ಸೂಳ್ ಅಂದರೆ ಸರದಿ ಆಗುತ್ತೆ, ಅವಕಾಶ ಆಗತ್ತೆ ಹಾಗೂ ಸಮಯ ಅಂತಲೂ ಆಗತ್ತೆ. ಇದೇ ರೀತಿ ಎರಡನೇದು ಕರ ಅಂದರೆ ಕೈ ಅಂತನೂ ಆಗತ್ತೆ, ತೆರಿಗೆ ಅಂತನೂ ಆಗತ್ತೆ. ಇನ್ನು ಮೂರನೇದು ರಾಗ, ಇದಕ್ಕೆ ಸ್ವರ, ಪ್ರೀತಿ, ಸೊಬಗು ಅನ್ನೋ ಅರ್ಥಗಳು ಬರುತ್ತೆ. ಇನ್ನು ನಾಲ್ಕನೇದು ಕಳೆ, ಇದಕ್ಕೆ ಕಾಂತಿ, ಕಸ, ನಷ್ಟ. ಐದನೇದು ಬಗೆ, ಇದಕ್ಕೆ ಯೋಚಿಸು, ರೀತಿ. ಆರನೇದು ದೊರೆ, ಇದಕ್ಕೆ ರಾಜ, ಸಿಕ್ಕು. ಏಳನೇದು ಗಂಡ, ಇದಕ್ಕೆ ಪತಿ, ವೀರ. ಎಂಟನೇದು ಹತ್ತಿ ಅಂದರೆ ಅರಳೆ ಆದರೂ ಆಗ್ಬೋದು, ಏರು ಅನ್ನೋದಾದರೂ ಆಗ್ಬೋದು. ಒಂಬತ್ತನೇದು ಏರಿ ಅಂದರೆ ದಂಡೆ ಅನ್ನೋದಾದರೂ ಆಗಿರ್ಬೋದು, ಹತ್ತಿಕ್ಕು ಅನ್ನೋದಾದರೂ ಆಗಿರ್ಬೋದು. ಇನ್ನು 10ನೇದು ಅರ್ಥ ಅಂದರೆ ಶಬ್ದಾರ್ಥನೂ ಆಗಿರ್ಬೋದು, ಸಂಪತ್ತು ಕೂಡ ಆಗ್ಬೋದು. ಇನ್ನು 11ನೇದು ತೊರೆ, ಇದಕ್ಕೆ ತ್ಯಜಿಸು, ನದಿ. 12ನೇದು ನೆನೆ ಅಂದರೆ ಒದ್ದೆಯಾಗು ಅಥವಾ ಸ್ಮರಿಸು. 13ನೇದು ಲಘು ಅಂದರೆ ಸ್ವಲ್ಪ ಅಂತನೂ ಆಗಿರ್ಬೋದು, ಚಿಕ್ಕದು ಅಂತನಾದರೂ ಆಗಿರ್ಬೋದು ಅಥವಾ ಹಗುರ ಅಂತಲೇ ಹೇಳ್ಬೋದು. 14ನೇದು ಗುರು ಅಂದರೆ ಗ್ರಹ ಅಥವಾ ಉಪಾಧ್ಯಾಯ.
15ನೇದು ನರ ಅಂದರೆ ರಕ್ತನಾಳ ಕೂಡ ಆಗ್ಬೋದು, ಇಲ್ಲ ಅರ್ಜುನ ಅಂತ ಹೇಳ್ಬೋದು. ಇನ್ನು 16ನೇದು ಅರಿ ಅಂದರೆ ತಿಳಿ ಅಂತ ಹೇಳ್ಬೋದು, ಇಲ್ಲ ಶತ್ರು. 17ನೇದು ಮಡಿ, ಇದಕ್ಕೆ ಸಾವು, ನಿರ್ಮಲ. 18ನೇದು ತೆರ ಅಂದರೆ ರೀತಿ, ದಕ್ಷಿಣೆ. 19ನೇದು ಸಾರು, ಇದಕ್ಕೆ ಪ್ರಚಾರ ಮಾಡು ಅಥವಾ ತಿಳಿ ಸಾರು ಅನ್ನೋದು ಬರುತ್ತಲ್ಲ ಅದು. 20ನೇದು ನಾರು ಅಂದರೆ ದುರ್ಗಂಧ ಬೀರು ಅಂತ ಹೇಳ್ಬೋದು, ಇಲ್ಲಾಂದರೆ ಜುಂಗು ಅಂತಲೂ ಹೇಳ್ಬೋದು. 21ನೇದು ರಸ ಅಂದರೆ ಇದು ಸಾರ ಆದರೂ ಆಗಿರ್ಬೋದು, ಇಲ್ಲಾಂದರೆ ದ್ರವ ಕೂಡ ಆಗ್ಬೋದು. 22ನೇದು ಪರಿ ಅಂದರೆ ರೀತಿ ಅಂತಲೂ ಆಗ್ಬೋದು, ಚಲಿಸು ಅಂತಲೂ ಹೇಳ್ಬೋದು. 23ನೇದು ಕೊನೆ ಅಂದರೆ ಅಂತ್ಯ ಅಥವಾ ಚಿಗುರು, ಎರಡೂ ಆಗತ್ತೆ. ನೆರೆ ಅಂದರೆ 24ನೇದು ನೆರೆ ಅಂದರೆ ಮುಪ್ಪು ಅಥವಾ ಅಕ್ಕಪಕ್ಕ. 25ನೇದು ಹೊಳೆ, ಇದನ್ನು ನದಿ ಅಂತಲೂ ಹೇಳ್ಬೋದು, ಮಿನುಗೋದು ಅಂತಲೂ ಹೇಳ್ಬೋದು. 26ನೇದು ಎಡೆ, ಇದಕ್ಕೆ ಪ್ರದೇಶ, ನೈವೇದ್ಯ. 27ನೇದು ಗುಡಿ ಅಂದರೆ ಬಾವುಟ, ದೇವಾಲಯ. 28ನೇದು ಕಲಿ, ಇದಕ್ಕೆ ವೀರ, ಕಲಿಕೆ. 29ನೇದು ಮರ್ಯಾದೆ ಅಂದರೆ ಗೌರವನೂ ಬರುತ್ತೆ, ಎಲ್ಲೆ ಅನ್ನೋದು ಬರುತ್ತೆ, ಮಿತಿ ಅನ್ನೋದು ಬರುತ್ತೆ. 30ನೇದು ಹಿಂಡು, ಇದಕ್ಕೆ ಸಮೂಹ ಅಥವಾ ಹದುಮು ಅನ್ನೋದು ಬರುತ್ತೆ. 31ನೇದು ತಿಳಿ ಅಂತ ಬರುತ್ತೆ, ಇದಕ್ಕೆ ಅರಿವು ಅಂತ ಹೇಳ್ಬೋದು, ಕಲಿ ಅಂತ ಹೇಳ್ಬೋದು ಅಥವಾ ನಿರ್ಮಲ ಅಂತಲೂ ಹೇಳ್ಬೋದು. 32ನೇದು ಬಟ್ಟೆ, ಬಟ್ಟೆ ಅಂದರೆ ವಸ್ತ್ರ ಅಂತಲೂ ಹೇಳ್ಬೋದು, ದಾರಿ ಅನ್ನೋದನ್ನು ಹೇಳ್ಬೋದು. 33ನೇದು ಉಸಿರು, ಉಸಿರು ಅಂದರೆ ಶ್ವಾಸ ಅಂತಲೂ ಹೇಳ್ಬೋದು ಅಥವಾ ಹೇಳು ಅಂತಲೂ ಹೇಳ್ಬೋದು. ಇನ್ನು 34ನೇದು ಕಳೆ, ಕಳೆ ಅಂದರೆ ರಿಪೀಟ್ ಆಗಿದೆ ಬಟ್ ಕಸ, ಕಾಂತಿ, ನಷ್ಟ. 35ನೇದು ಹಿಡಿ, ಹಿಡಿ ಅಂದರೆ ಬಂಧನ ಅಥವಾ ಮುಷ್ಟಿ ಅಂತ ಹೇಳ್ಬೋದು. 36ನೇದು ಹದ್ದು, ಇದು ಪಕ್ಷಿ ಕೂಡ ಆಗ್ಬೋದು ಅಥವಾ ಮಿತಿ ಅಂತಲೂ ಹೇಳ್ಬೋದು. 37ನೇದು ಅಡಿ ಅಂದರೆ ಅಳತೆನೂ ಆಗುತ್ತೆ, ಕೆಳಗೆ ಅನ್ನೋದು ಆಗುತ್ತೆ. 38ನೇದು ಕಂದ ಅಂದರೆ ಮಗು, 4 ಸಾಲಿನ ಪದ್ಯನ ಕೂಡ ನಾವು ಕಂದ ಅಂತೀವಿ. 39ನೇದು ಮುನಿ ಅಂದರೆ ಕೋಪಗೊಳ್ಳು ಅಂತಲೂ ಹೇಳ್ಬೋದು, ಇಲ್ಲ ಋಷಿಗಳನ್ನು ನಾವು ಹಾಗೆ ಅನ್ನೋದು. 40ನೇದು ಅರಸು ಅಂದರೆ ಹುಡುಕು ಅಂತಾನೂ ಹೇಳ್ಬೋದು, ರಾಜ ಅಂತಲೂ ಹೇಳ್ಬೋದಾ. 41ನೇದು ನಡು ಅಂದರೆ ಸೊಂಟ ಕೂಡ ಆಗತ್ತೆ, ಮಧ್ಯಭಾಗ ಅಂತಲೂ ಹೇಳ್ಬೋದು. 42ನೇದು ಉತ್ತರ ಅಂದರೆ ದಿಕ್ಕು, ಉತ್ತರ ದಿಕ್ಕು ಅಂತ ಬರುತ್ತೆ. ಇನ್ನೊಂದು ಜವಾಬ್, ಆನ್ಸರ್ ಕೊಡೋದು. 43ನೇದು ಎಳೆ ಅಂದರೆ ಇದು ದಾರ ಆಗಿರ್ಬೋದು ಅಥವಾ ಇನ್ನು ಚಿಗುರುತ್ತಾ ಇದೆ ಎಳೆದು ಅಂತ ಹೇಳ್ತೀವಲ್ಲ ಅದಾದರೂ ಆಗಿರ್ಬೋದು, ಅಥವಾ ಸೂಚನೆ ಅಂತಲೂ ಹೇಳ್ಬೋದು. 44ನೇದು ಫಲ ಅಂದರೆ ಹಣ್ಣು ಕೂಡ ಆಗುತ್ತೆ, ಲಾಭ ಅಂತಲೂ ಬರುತ್ತೆ. 45ನೇದು ಕವಿ ಅಂದರೆ ಆವರಿಸೋದು, ಇಲ್ಲ ಅಂದರೆ ಕಾವ್ಯ ರಚನೆಕಾರ, ಅವ್ರನ್ನೂ ಕೂಡ ನಾವು ಕವಿ ಅಂತಲೇ ಅನ್ನೋದು. 46ನೇದು ಮನ್ನಿಸು ಅಂದರೆ ಕ್ಷಮಿಸು ಅಂತಲೂ ಹೇಳ್ಬೋದು, ಇಲ್ಲ ಗೌರವಿಸು ಅನ್ನೋ ಅರ್ಥ ಕೂಡ ಬರುತ್ತೆ. 47ನೇದು ತೂಗು ಅಂದರೆ ಉಯ್ಯಾಲೆ ಅಂತ ಹೇಳ್ಬೋದು, ಇಲ್ಲ ಅಂದರೆ ಅಳೆ ಅಂತ ಹೇಳ್ಬೋದು.
ಇನ್ನು ಅಂದರೆ ಹಳೆ ಅಂದರೆ ಅಳತೆ ಮಾಡುವಂಥದ್ದು. ಇನ್ನು 48ನೇದು ಬಿಂಬ ಅಂದರೆ ಪ್ರತಿರೂಪ ಅಂತ ಹೇಳ್ಬೋದು, ಮುಗಿಲು, ವೃತ್ತ ಅಂತ ಕೂಡ ಹೇಳ್ಬೋದು. ಇನ್ನು 49ನೇದು ಭಾವ ಅಂದರೆ ಅಕ್ಕನ ಗಂಡ ಕೂಡ ಭಾವ ಆಗ್ತಾರೆ. ಇನ್ನು ಸ್ವರೂಪ ಅಂತಲೂ ಹೇಳ್ಬೋದು, ಇಲ್ಲ ಅಂದರೆ ಮನಸ್ಸಿನ ಸ್ಥಿತಿ ಅಂತಲೂ ಹೇಳ್ಬೋದು. 50ನೇದು ಬಂಟ ಅಂದರೆ ಸೇವಕ ಕೂಡ ಆಗಿರ್ಬೋದು, ಇಲ್ಲ ವೀರನೂ ಕೂಡ ನಾವು ಬಂಟ ಅಂತಲೇ ಹೇಳೋದು. ಇದಿಷ್ಟು ನಾನಾರ್ಥಕ ಪದಗಳು.